ಟಾಮಿ ಯಾಕ್ರೋ ಯಾಕ್ರೋ ಕಾಲೆತ್ತಿರ ಮೇಲೆ ಗಾಡಿ ಹಾಕಿ. ದೇವ್ರಿಲ್ಲೇ ಇದ್ದಾರೆ ಬಾಸು. ಓ ಈಗ ಹೋಗದೆ. ಓ ಅಂಕಲ್ ನಿಧಾನ ನಿಧಾನ, ಹೆಂಗೆ ಬರಲಿ ಹೆಂಗೆ ಬರಲಿ. ಅಲ್ಲಿ ನೋಡ್ಗುರು ಅವನು ಹೆಂಗೆ ಹೊಡಿತಾವನೆ ಅಂದರೆ ಅವಾಗಲಿಂದ ಫಾಲೋ ಮಾಡ್ಕೊಂಬರ್ತಿದ್ದೀನಿ. ಸರಿಯಾಗಿ ಹೊಡಿತಾವನೆ, ಹೆಲ್ಮೆಟ್ ಹಾಕಿಲ್ಲ ಏನಿಲ್ಲ. ಯಪ್ಪ ದೇವ್ರೆ, ನೋಡ್ರಿ ಇಲ್ಲಿ ನೂರಲ್ಲಿ ಹೋಗ್ತಾಯಿದ್ದೀನಿ ನಾನು. ಅವನು ನೋಡು ಸಿಗ್ತಲೇ ಇಲ್ಲ ಗುರು. ನೋಡಲ್ಲಿ ಯಾವುದು ಗಾಡಿ ಪ್ಯಾಷನ್ ಪ್ರೋ ಇರ್ಬೇಕು ಮೇ ಬಿ. ಸೂಪರ್ ಅಣ್ಣ ನೀನು. ನೂರ ಮೂರು ಪ್ಯಾಷನ್ ಪ್ರೋ ಸೈಕ್ ಹೆಂಗ್ ಹೊಡಿತಾವನೆ ಗುರು. ಹಾಂ ಈಗ ರೈಲ್ಗೆ ನಾವು ಕಾಂಪಿಟೇಷನ್ನು ಕಾಂಪಿಟೇಷನ್ ಹಂಗ ರೈಲ್ಗೆ ನೋಡ್ರ ಈಗ ಕಾಂಪಿಟೇಷನ್.
ಹಾ,
ಇವನು ಯಾರ ಸೈಡ್ ಬಿಡ್ತಿಲ್ಲ ಗುರು. ಗೇಟ್ ಹಾಕ್ಯಾರೆ, ಇಷ್ಟೇ ಲಾಸ್ಟು.
ಪಂಪವೆ ಎರಡವೆ ಇದೆಲ್ಲ ಎರಡೇ
ಏನು ಹಿಂಗೆ ಟರ್ನ್ ಆಗ್ಬೇಕೀಗ, ಹಿಂಗೆ ಹೋಗ್ಬೇಕೀಗ.
ಪಂಪು ಇಲ್ಲಿ. ಹಾ, ಹ್ಮ್.
ಇಲ್ಲ ಅನ್ಕೊಂಡು ತಾಳಪ್ಪ, ಹೋಗ್ಬಿಡ್ಲಿ ಎಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.